ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಶ್ರೀಮತದಂತೆ ನಡೆದು ತಮ್ಮ ಶೃಂಗಾರ ಮಾಡಿಕೊಳ್ಳಿ. ಪರಚಿಂತನೆಯಿಂದ ತಮ್ಮ ಶೃಂಗಾರವನ್ನು ಕೆಡಿಸಿಕೊಳ್ಳಬೇಡಿ, ಸಮಯವನ್ನು ವ್ಯರ್ಥ ಮಾಡಬೇಡಿ. ಪ್ರಶ್ನೆ: ತಾವು ಮಕ್ಕಳು ತಂದೆಗಿಂತಲೂ ತೀಕ್ಷ್ಣವಾಗಿರುವ ಜಾದೂಗಾರ ಆಗಿದ್ದೀರಾ, ಹೇಗೆ? ಉತ್ತರ: ಇಲ್ಲಿ ಕುಳಿತುಕೊಂಡು ಕುಳಿತುಕೊಂಡು ತಾವು ಈ ಲಕ್ಷ್ಮೀನಾರಾಯಣರಂತೆ ತಮ್ಮ ಶೃಂಗಾರ ಮಾಡಿಕೊಳ್ಳುತ್ತಿದ್ದೀರಾ. ಇಲ್ಲಿ ಕುಳಿತಿದ್ದೇ ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದೀರಾ. ಇದು ಸಹ ಜಾದೂಗಾರಿತನವಾಗಿದೆ. ಕೇವಲ ತಂದೆಯನ್ನು ನೆನಪು ಮಾಡುವುದರಿಂದ ತಮ್ಮ ಶೃಂಗಾರವಾಗುವುದು. ಯಾವುದೇ ಕೈಕಾಲನ್ನು ಆಡಿಸುವ ಮಾತಂತೂ ಇಲ್ಲ, ಕೇವಲ ವಿಚಾರದ ಮಾತಾಗಿದೆ. ಯೋಗದಿಂದ ತಾವು ಸ್ವಚ್ಛ, ಶುದ್ಧ ಮತ್ತು ಶೋಭಾನಿಕವಾಗುತ್ತಿದ್ದೀರಾ. ನೀವು ಆತ್ಮ ಮತ್ತು ಶರೀರ ಎರಡು ಕಂಚನವಾಗುವುದು. ಇದು ಸಹ ಚಮತ್ಕಾರವಾಗಿದೆ ಅಲ್ವಾ? ಓಂ ಶಾಂತಿ. ಆತ್ಮಿಕ ಜಾದೂಗಾರ ಕುಳಿತು ಆತ್ಮಿಕ ಮಕ್ಕಳಿಗೆ, ಯಾರೆಲ್ಲ ತಂದೆಗಿಂತಲೂ ತೀಕ್ಷ್ಣ ಜಾದೂಗಾರರಿದ್ದೀರಾ ಅವರಿಗೆ ತಂದೆ ತಿಳಿಸ್ಕೊಡ್ತಾರೆ, ನೀವಿಲ್ಲಿ ಏನು ಮಾಡ್ತಿದ್ದೀರಾ? ಇಲ್ಲಿ ಕುಳಿತುಕೊಂಡು ಕುಳಿತುಕೊಂಡೆ ಯಾರೂ ಸಹ ಗದ್ದಲವಾಗ್ತಾ ಇಲ್ಲ, ಗೊಂದಲಕ್ಕೊಳಗಾಗ್ತಾ ಇಲ್ಲ. ತಂದೆ ಅಥವಾ ಪ್ರಿಯತಮ ಪ್ರಿಯತಮೆಯರಿಗೆ ಆತ್ಮರಿಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಪ್ರಿಯತಮ ತಂದೆ ಹೇಳ್ತಾರೆ, ಇಲ್ಲಿ ಕುಳಿತು ತಾವೇನು ಮಾಡ್ತಿದ್ದೀರಾ? ತಮ್ಮನ್ನು ತಾವು ಈ ರೀತಿ ಲಕ್ಷ್ಮೀನಾರಾಯಣರಂತೆ ಶೃಂಗಾರ ಮಾಡ್ಕೊಳ್ತಾ ಇದ್ದೀರಾ. ಯಾರಾದರೂ ತಿಳ್ಕೊಳ್ತಾರ? ತಾವಿಲ್ಲೆಲ್ಲರೂ ಕುಳಿತಿದ್ದೀರಾ ಮತ್ತು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಂತೂ ಇದ್ದೀರಾ. ತಂದೆ ಹೇಳುತ್ತಾರೆ, ಈ ರೀತಿ ಶೃಂಗರಿತರಾಗಿರುವಂಥವರಾಗಬೇಕು, ಲಕ್ಷ್ಮೀನಾರಾಯಣರಂತೆ ತಯಾರಾಗಬೇಕು. ತಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ, ಭವಿಷ್ಯದ ಅಮರಪುರಿಗಾಗಿ. ಇಲ್ಲಿ ಕುಳಿತಿದ್ರೂ ಸಹ ತಾವೇನು ಮಾಡ್ತಾ ಇದ್ದೀರಾ? ಸ್ವರ್ಗದ ಶೃಂಗಾರಕ್ಕಾಗಿ ಪುರುಷಾರ್ಥ ಮಾಡ್ತಾ ಇದ್ದೀರಾ. ಇದಕ್ಕೇನು ಹೇಳೋದು? ಇಲ್ಲಿ ಕುಳಿತಿದ್ರು ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ತಿದ್ದೀರಾ. ಎದ್ದೊಳ್ತಾ, ಕುಳಿತುಕೊಳ್ತಾ, ನಡೀತಾ ತಂದೆ ಏನು ಮನ್ಮನಾಭವದ ಬೀಗದ ಕೈಯನ್ನು ಕೊಟ್ಟಿದ್ದಾರೆ ತಮಗೆ. ಈಗ ಒಬ್ಬ ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ವ್ಯರ್ಥ ಮಾತುಗಳನ್ನು ಹೇಳಿ ಕೇಳುವುದರಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ.
ತಾವು ತಮ್ಮ ಶೃಂಗಾರದಲ್ಲಿ ತೊಡಗಿರಿ. ಬೇರೆಯವ್ರು ಮಾಡ್ತಾರೆ ಬಿಡ್ತಾರೆ ಅದು ಬೇಡ. ಇದರಲ್ಲಿ ತಾವು ತಮ್ಮದೇನಾಗಬೇಕಾಗಿದೆ, ತಾವು ತಮ್ಮ ಪುರುಷಾರ್ಥದಲ್ಲಿ ಇರಿ. ಇದು ತಿಳುವಳಿಕೆಯ ಮಾತಾಗಿದೆ. ಯಾರಾದರೂ ಹೊಸಬರು ಕೇಳಿದ್ರೆ ಅವಶ್ಯವಾಗಿ ಆಶ್ಚರ್ಯಚಕಿತರಾಗುತ್ತಾರೆ. ನಿಮ್ಮಲ್ಲಿಯೂ ಕೂಡ ಕೆಲವರು ತಮ್ಮ ಶೃಂಗಾರ ಮಾಡ್ಕೊಳ್ತಿದ್ದಾರೆ, ಇನ್ನು ಕೆಲವರು ಮತ್ತಷ್ಟು ಕೆಟ್ಟು ಹೋಗ್ತಾ ಇದ್ದಾರೆ. ಪರಚಿಂತನೆಯಲ್ಲಿ ತಮ್ಮ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ತಾವು ಕೇವಲ ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಏನ್ ಮಾಡ್ತಾ ಇದ್ದೀನಿ. ಬಹಳ ಚಿಕ್ಕ ಯುಕ್ತಿಯನ್ನ ತಂದೆ ತಿಳಿಸ್ತಾರೆ. ಒಂದೇ ಅಕ್ಷರವಾಗಿದೆ ಮನ್ಮನಾಭವ. ತಾವಿಲ್ಲಿ ಕುಳಿತಿದ್ದೀರಾ, ಅದರ ಬುದ್ಧಿಯಲ್ಲಿರಬೇಕು ಪೂರ್ತಿ ಸೃಷ್ಟಿಯ ಚಕ್ರ ಹೇಗೆ ತಿರುಗ್ತಿದೆ ಎಂದು. ಈಗ ಪುನಃ ನಾವು ವಿಶ್ವದ ಶೃಂಗಾರ ಮಾಡುತ್ತಿದ್ದೇವೆ. ಎಷ್ಟು ಪದಮ ಪದಮ ಭಾಗ್ಯಶಾಲಿಗಳಾಗಿದ್ದೀರಾ. ಇಲ್ಲಿ ಕುಳಿತು ಕುಳಿತುಕೊಂಡಿದ್ದಂತೆಯೇ ತಾವು ತಮ್ಮ ಕಾರ್ಯ ಮಾಡುತ್ತಿದ್ದೀರಾ. ಯಾವುದೇ ಕೈಕಾಲು ಆಡಿಸುವ ಮಾತಂತೂ ಇಲ್ಲ, ಕೇವಲ ವಿಚಾರದ ಮಾತಾಗಿದೆ. ತಾವು ಹೇಳುತ್ತೀರಾ, ನಾವಿಲ್ಲಿ ಕುಳಿತು ಶ್ರೇಷ್ಠಾತಿ ಶ್ರೇಷ್ಠ ವಿಶ್ವದ ಶೃಂಗಾರ ಮಾಡುತ್ತಿದ್ದೇವೆ. ಮನ್ಮನಾಭವದ ಮಂತ್ರ ಎಷ್ಟು ಶ್ರೇಷ್ಠವಾಗಿದೆ. ಈ ಯೋಗದಿಂದಲೇ ತಮ್ಮ ಪಾಪಗಳು ಭಸ್ಮವಾಗುತ್ತವೆ. ತಾವು ಸ್ವಚ್ಛ ಆಗ್ತಾ ಆಗ್ತಾ ಮತ್ತೆ ಎಷ್ಟು ಶೋಭಾನಿಕ ಆಗ್ಬಿಡ್ತೀರಾ. ಈಗ ಆತ್ಮ ಪತಿತವಿದೆ ಅಂದಾಗ ಶರೀರದ ಸ್ಥಿತಿಯು ಕೂಡ ನೋಡಿ ಏನಾಗಿದೆ. ಈಗ ತವ ಆತ್ಮ ಮತ್ತು ಶರೀರ ಎರಡು ಕಂಚನವಾಗುವುದು. ಇದು ಸಹ ಕಮಾಲಲ್ವಾ? ಈ ರೀತಿ ತಮ್ಮ ಶೃಂಗಾರ ಮಾಡಿಕೊಳ್ಳಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಎಲ್ಲರಿಗೂ ಒಂದೇ ಮಾರ್ಗವನ್ನ ತೋರಿಸ್ತಾರೆ, ತಂದೆ ಮತ್ತು ಆಸ್ತಿ. ಕೇವಲ ತಂದೆಯ ಮಾತಾಗಿದೆ. ತಂದೆಯನ್ನ ನೆನಪು ಮಾಡುವುದು. ತಂದೆಯನ್ನ ನೆನಪು ಮಾಡುತ್ತಾ ಇದ್ದಾಗ ನೀವು ಬಹಳ ಶೃಂಗರಿತರಾಗುತ್ತೀರಾ, ಪೂರ್ತಿ ಬದಲಾಗ್ಬಿಡ್ತೀರಾ. ತಂದೆಗಿಂತಲೂ ಸಹ ತಾವು ಬಹಳ ದೊಡ್ಡ ಜಾದೂಗಾರ ಆಗಿದ್ದೀರಾ. ತಮಗೆ ಯುಕ್ತಿಯನ್ನ ಹೇಳ್ಕೊಡ್ಲಾಗ್ತಾ ಇದೆ. ಈ ರೀತಿ ಈ ರೀತಿ ಮಾಡುವುದರಿಂದ ತಮ್ಮ ಶೃಂಗಾರ ಆಗ್ಬಿಡತ್ತೆ. ತಮ್ಮ ಶೃಂಗಾರ ಮಾಡಿಕೊಳ್ಳದಿರುವುದರಿಂದ ತಾವು ವ್ಯರ್ಥವಾಗಿ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ. ಇಷ್ಟಂತೂ ತಿಳ್ಕೊಂಡಿದ್ದೀರಾ, ನಾವು ಭಕ್ತಿ ಮಾರ್ಗದಲ್ಲಿ ಏನೇನ್ ಮಾಡುತ್ತಾ ಇದ್ವಿ, ಪೂರ್ತಿ ಶೃಂಗಾರವೇ ಕೆಡಿಸ್ಕೊಂಡು ಏನಾಗ್ಬಿಟ್ಟಿದ್ವಿ. ಈಗ ಒಂದೇ ಅಕ್ಷರದಿಂದ ತಂದೆಯ ನೆನಪಿನಿಂದ ತಮ್ಮ ಶೃಂಗಾರ ಆಗುವುದು. ತಾವು ಮಕ್ಕಳಿಗೆ ಎಷ್ಟು ಒಳ್ಳೆಯ ರೀತಿ ತಿಳಿಸಿ ಫ್ರೆಶ್ ಮಾಡಲಾಗ್ತಾ ಇದೆ. ಇಲ್ಲಿ ಕುಳಿತುಕೊಂಡು ತಾವೇನ್ ಮಾಡ್ತೀರಾ? ನೆನಪಿನ ಯಾತ್ರೆಯಲ್ಲಿ ಕುಳಿತಿದ್ದೀರಾ. ಒಂದ್ ವೇಳೆ ಯಾವುದೇ ವಿಚಾರ ಬೇರೆ ಬೇರೆ ಕಡೆದಿತ್ತು ಅಂದ್ರೆ ಶೃಂಗಾರ ಆಗೋದಿಲ್ಲ.
ತಾವು ಶೃಂಗರಿತರಾಗುತ್ತಿದ್ದೀರಾ ಮತ್ತೆ ಬೇರೆಯವರಿಗೂ ಕೂಡ ಮಾರ್ಗವನ್ನ ತೋರಿಸುತ್ತೀರಾ. ತಂದೆ ಬಂದಿದ್ದಾರೆ ಈ ರೀತಿ ಶೃಂಗರಿತರನ್ನಾಗಿ ಮಾಡಲು. ಕಮಾಲ್ ಶಿವ ತಂದೆ ನಿಮ್ಮದಾಗಿದೆ, ನೀವು ನಮಗೆ ಎಷ್ಟು ಶೃಂಗಾರ ಮಾಡುತ್ತಿದ್ದೀರಾ. ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ನಡೆದಾಡುತ್ತಾ ನಮ್ಮ ಶೃಂಗಾರ ನಾವು ಮಾಡಿಕೊಳ್ಳಬೇಕು. ಕೆಲವರಂತೂ ತಮ್ಮ ಶೃಂಗಾರನು ಮಾಡಿಕೊಂಡು ಬೇರೆಯವ್ರಿಗೂ ಮಾಡ್ತಾರೆ. ಕೆಲವರಂತೂ ತಮ್ಮ ಶೃಂಗಾರನೂ ಮಾಡ್ಕೊಳ್ಳೋದಿಲ್ಲ, ಬೇರೆಯವರಿಗೂ ಕೂಡ ಶೃಂಗಾರ ಮಾಡ್ಕೊಳಕ್ ಬಿಡಲ್ಲ, ಕೆಡಿಸ್ತಿರ್ತಾರೆ. ವ್ಯರ್ಥ ಮಾತುಗಳನ್ನ ಹೇಳಿ ಅವರ ಸ್ಥಿತಿಯನ್ನ ಕೆಳಗೆ ಬೀಳಿಸ್ಬಿಡುತ್ತಾರೆ. ಸ್ವಯಂ ಶೃಂಗಾರದಿಂದ ವಂಚಿತರಾಗಿದ್ದು ಬಿಡುತ್ತಾರೆ, ಬೇರೆಯವರನ್ನು ಕೂಡ ಆ ರೀತಿನೇ ವಂಚಿತರನ್ನಾಗಿ ಮಾಡಿಬಿಡುತ್ತಾರೆ. ಒಳ್ಳೆಯ ರೀತಿ ವಿಚಾರ ಮಾಡಿ ಯೋಚಿಸಿರಿ. ಬಾಬಾ ಎಂತೆಂತಹ ಯುಕ್ತಿಗಳನ್ನ ಹೇಳ್ಕೊಡುತ್ತಾರೆ ಅಂದಾಗ ನಾವು ಯಾಕೆ ನಮ್ಮ ಶೃಂಗಾರ ಮಾಡಿಕೊಳ್ಬಾರ್ದು, ವ್ಯರ್ಥವಾಗಿ ಯಾಕೆ ಸಮಯ ಕಳಿಬೇಕು? ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನ ಓದುವುದರಿಂದ ಈ ಯುಕ್ತಿಗಳು ಬರುವುದಿಲ್ಲ. ಶಾಸ್ತ್ರಗಳಂತೂ ಭಕ್ತಿ ಮಾರ್ಗದ್ದಾಗಿದೆ. ತಮಗೆ ಹೇಳಲಾಗತ್ತೆ, ತಾವು ಯಾಕೆ ಶಾಸ್ತ್ರಗಳನ್ನ ಒಪ್ಪುವುದಿಲ್ಲ ಕೇಳ್ತಾರೆ ಯಾರಾದರೂ, ಅವರಿಗೆ ಹೇಳಿ ನಾವಂತೂ ಎಲ್ಲವನ್ನ ಒಪ್ಕೊಳ್ತೇವೆ, ಅರ್ಧ ಕಲ್ಪ ಭಕ್ತಿ ಮಾಡಿದೀವಿ, ಶಾಸ್ತ್ರ ಓದೋದು ಯಾರು ಒಪ್ಕೊಳ್ಳೋದಿಲ್ಲ. ಹಗಲು ರಾತ್ರಿ ಆಗತ್ತೆ ಅಂದಾಗ ಅವಶ್ಯವಾಗಿ ಎರಡನ್ನ ಒಪ್ಕೊಳ್ಬೇಕಾಗತ್ತೆ ಅಲ್ವಾ? ಇದು ಬೇಹದ್ದಿನ ದಿನ ಮತ್ತು ರಾತ್ರಿಯಾಗಿದೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಶೃಂಗಾರ ಮಾಡಿಕೊಳ್ಳಿ, ಸಮಯವನ್ನ ವ್ಯರ್ಥವಾಗಿ ಕಳೆಯಬೇಡಿ. ಸಮಯ ಬಹಳ ಕಡಿಮೆ ಇದೆ. ಬಹಳ ವಿಶಾಲ ಬುದ್ಧಿ ಉಳ್ಳವರಾಗಬೇಕು, ಪರಸ್ಪರದಲ್ಲಿ ಬಹಳ ಪ್ರೇಮದಿಂದ ಇರಬೇಕು. ಸಮಯವನ್ನ ವ್ಯರ್ಥವಾಗಿ ಕಳೆಯಬಾರದು, ಏಕೆಂದರೆ ನಿಮ್ಮ ಸಮಯವಂತೂ ಬಹಳ ಅಮೂಲ್ಯವಾಗಿದೆ. ಕವಡೆಗಳಿಂದ ವಜ್ರದ ಸಮಾನರು ತಾವೇ ಆಗುತ್ತೀರಾ. ಸುಮ್ಮನೆ ಸುಮ್ಮನೆ ಇಷ್ಟೆಲ್ಲ ಏನು ಕೇಳ್ತೀರಾ, ಇದೇನು ಕತೆ ಏನು ಅಂತಾರೆ ಬಾಬ್ರವರು. ಹ್ಞೂ ಸುಮ್ಮನೆ ವೇಸ್ಟ್ ಆಗಿದೆಲ್ಲ ಕೇಳಲ್ಲ ಅಲ್ವಾ? ತಂದೆ ಅಕ್ಷರವನ್ನೇ ಒಂದು ಹೇಳುತ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಜಾಸ್ತಿ ಮಾತಾಡಬಾರ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಜಾಸ್ತಿ ಮಾತಾಡಬಾರ್ದು. ತಂದೆಯಂತೂ ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಮಾರ್ಗವನ್ನ ತೋರಿಸ್ತಾರೆ. ಈ ತಂದೆ ಇರುವುದೇ ಶ್ರೇಷ್ಠ ಶೃಂಗಾರ ಮಾಡುವಂತಹವರು, ಅದಕ್ಕೆ ಅವರ ಚಿತ್ರವಿದೆ. ಬಹಳ ಪೂಜಿಸಲಾಗತ್ತೆ ಶಿವನ ಚಿತ್ರವನ್ನ. ಎಷ್ಟು ದೊಡ್ಡ ವ್ಯಕ್ತಿ ಇದ್ದಾರೆ, ಅಷ್ಟು ದೊಡ್ಡ ಮಂದಿರ ಮಾಡ್ತಾರೆ ಅಲ್ವಾ, ಬಹಳ ಶೃಂಗಾರ ಮಾಡ್ತಾರಲ್ವಾ. ಮೊದಲೆಲ್ಲ ದೇವತೆಗಳ ಚಿತ್ರಗಳಿಗೆ ವಜ್ರದ ಹಾರಗಳನ್ನ ಹಾಕ್ತಾ ಇದ್ರು. ಬಾಬ್ರವ್ರಿಗಂತೂ ಅನುಭವ ಇದೆ, ಬ್ರಹ್ಮ ಬಾಬ್ರವ್ರಿಗೆ. ಬಾಬಾ ಸ್ವಯಂ ವಜ್ರಗಳ ಚಿತ್ರ ಒಂದು ಹಾರವನ್ನ ತಯಾರು ಮಾಡಿದ್ರು ಲಕ್ಷ್ಮೀನಾರಾಯಣರಿಗಾಗಿ. ವಾಸ್ತವದಲ್ಲಿ ಅವರಂತಹ ನಿರ್ವಿಕಾರಿಗಳು ಬೇರೆ ಯಾರೂ ಇಲ್ಲ ದೇವತೆಗಳು. ಬಟ್ ಅವರನ್ನು ತಯಾರು ಮಾಡಿದಂತಹ ತಂದೆ ಶಿವ ತಂದೆಯಂತೆ ಬೇರೆ ಯಾರೂ ಇಲ್ಲ. ಈಗ ತಾವು ನಿರ್ವಿಕಾರಿಗಳಾಗುತ್ತಿದ್ದೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ತಂದೆ ಹೇಳುತ್ತಾರೆ, ಮಕ್ಕಳೇ ಸಮಯವನ್ನ ವ್ಯರ್ಥ ಮಾಡಬೇಡಿ, ತಮ್ಮ ಸಮಯವನ್ನು ವೇಸ್ಟ್ ಮಾಡಬೇಡಿ, ಬೇರೆಯವ್ರದ್ದು ಸಹ ವ್ಯರ್ಥ ಮಾಡಿಸ್ಬೇಡಿ. ತಂದೆ ಬಹಳ ಯುಕ್ತಿಯನ್ನ ಹೇಳ್ಕೊಡುತ್ತಾರೆ, ನನ್ನನ್ನ ನೆನಪು ಮಾಡಿದ್ದೇ ಆದರೆ ಪಾಪಗಳು ಭಸ್ಮವಾಗುತ್ತವೆ, ನೆನಪೇ ಇಲ್ಲವೆಂದರೆ ಶೃಂಗಾರವಾಗುವುದಿಲ್ಲ. ತಾವಿಲ್ಲಿ ತಯಾರಾಗ್ತಿದ್ದೀರಾ ಅಲ್ವಾ? ದೈವಿ ಸ್ವಭಾವವನ್ನ ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿ ಬೇರೇನನ್ನು ಮಾಡುವ ಅವಶ್ಯಕತೆ ಇಲ್ಲ. ಆದರೆ ಕಲ್ಲು ಬುದ್ಧಿ ಉಳ್ಳವರಾಗಿರುವ ಕಾರಣ ಎಲ್ಲವನ್ನು ತಿಳಿಸಬೇಕಾಗತ್ತೆ. ಒಂದು ಸೆಕೆಂಡಿನ ಮಾತಾಗಿದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ತನ್ನ ತಂದೆಯನ್ನೇ ಮರೆತಿರುವುದರಿಂದ ಎಷ್ಟು ಶೃಂಗಾರ ಕೆಟ್ಟು ಹೋಗಿದೆ. ತಂದೆಯಂತೂ ಹೇಳುತ್ತಾರೆ, ನಡೀತಾ ತಿರುಗಾಡ್ತಾ ಶೃಂಗಾರ ಮಾಡಿಕೊಳ್ತಾ ಇರಿ. ಆದ್ರೆ ಮಾಯೆಯೂ ಸಹ ಕಡಿಮೆ ಇಲ್ಲ. ಕೆಲವ್ರು ಕೆಲವ್ರು ಬರೀತಾರೆ, ಬಾಬಾ ನಿಮ್ಮ ಮಾಯೆ ಬಹಳ ಬೇಜಾರು ಮಾಡಿಸತ್ತೆ ಎಂದು. ಅರೆ, ನನ್ನ ಮಾಯೆ ಎಲ್ಲಿಂದ ಬಂತು? ಹ್ಮ್ ನಿಮ್ಮ ಮಾಯೆ ಅಂತ ಬಾಬನ್ಗೆ ಹೇಳ್ತಾರಲ್ವ, ಅದಕ್ಕೆ ಬಾಬಾ ಹೇಳ್ತಾರೆ, ನನ್ನ ಮಾಯೆ ಎಲ್ಲಿಂದ ಬಂತು? ಇದಂತೂ ಆಟವಾಗಿದೆ. ನಾನಂತೂ ನಿಮಗೆ ಮಾಯೆಯಿಂದ ಬಿಡಿಸ್ಲಿಕ್ಕೆ ಬಂದಿದ್ದೀನಿ, ನನ್ನ ಮಾಯೆ ಅಂತ ಯಾಕೆ ಹೇಳ್ತೀರಾ? ಎಲ್ಲಿಂದ ಬಂತು? ಈ ಸಮಯದಲ್ಲಿ ಪೂರ್ತಿ ಮಾಯೆಯ ರಾಜ್ಯ ಇದೆ. ಹೇಗೆ ರಾತ್ರಿ ಮತ್ತು ದಿನದಲ್ಲಿ ವ್ಯತ್ಯಾಸ ಇರೋದಿಲ್ಲ, ಆ ರೀತಿ ಇದೆ ಅಂತಾರೆ ಬಾಬ್ರವರು. ಹ್ಮ್ ಇಲ್ಲಿನ ಹಗಲು ರಾತ್ರಿಗೇನು ಅಂತರನೇ ಇಲ್ಲ, ಹ್ಮ್ ಆ ರೀತಿ ಮಾಯೆ ಇದೆ. ಮತ್ತೆ ಬೇಹದ್ದಿನ ಹಗಲು ರಾತ್ರಿ ಬಾಬಾ ತಿಳಿಸ್ಕೊಡ್ತಿದ್ದಾರೆ. ಇದರಲ್ಲಿ ಒಂದು ಸೆಕೆಂಡಿನ ವ್ಯತ್ಯಾಸವೂ ಆಗುವುದಿಲ್ಲ. ಈಗ ತಾವು ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಶೃಂಗಾರ ಮಾಡಿಕೊಳ್ಳುತ್ತಿದ್ದೀರಾ. ಈ ಸಮಯದಲ್ಲಿ ಪೂರ್ತಿ ಇವರ ಮಾಯೆಯ ರಾಜ್ಯ ಇದೆ. ಹೇಗೆ ಈ ರಾತ್ರಿ ಮತ್ತು ಹಗಲಿನಲ್ಲಿ ವ್ಯತ್ಯಾಸವಾಗುವುದಿಲ್ಲ. ಮತ್ತೆ ಇದಂತೂ ಬೇಹದ್ದಿನ ಹಗಲು ರಾತ್ರಿಯಾಗಿದೆ. ಇದರಲ್ಲಿ ಒಂದು ಗಳಿಗೆಯೂ ಕೂಡ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಈ ರೀತಿ ಶೃಂಗಾರ ಮಾಡಿಕೊಳ್ಳುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ಚಕ್ರವರ್ತಿ ರಾಜರಾಗಬೇಕಾದರೆ ಚಕ್ಕರು ಸುತ್ತುತ್ತಾ ಇರಿ. ಹ್ಮ್ ಅಂದ್ರೆ ಬುದ್ಧಿಯಲ್ಲಿ ಚಕ್ರ ಹಾಕ್ತಾ ಇರಿ, ಸ್ವದರ್ಶನ ಚಕ್ರಧಾರಿಗಳಾಗಿರಿ, ಬಲೆ ಗೃಹಸ್ಥ ವ್ಯವಹಾರದಲ್ಲಿ ಇರಿ. ಇದರಲ್ಲಿ ಪೂರ್ತಿ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಬೇಕು. ಆತ್ಮನಲ್ಲಿಯೇ ಮನಸ್ಸು ಬುದ್ಧಿ ಇದೆ. ಇಲ್ಲಿ ತಮಗೆ ಹೊರಗಿನ ಯಾವುದೇ ಹೆಚ್ಚು ಕೆಲಸ ಕಾರ್ಯಗಳ ಜಂಜಾಟ ಇಲ್ಲ.
ಇಲ್ಲಿ ಬರ್ತೀರಾ ತಾವು ತಮ್ಮ ಶೃಂಗಾರ ಮಾಡಿಕೊಳ್ಳಲು, ರಿಫ್ರೆಶ್ ಆಗಲು. ತಂದೆ ಓದಿಸುತ್ತಾರೆ, ಎಲ್ಲರಿಗೂ ಒಂದೇ ಸಮಾನ. ಇಲ್ಲಿ ಬಾಬಾರವರ ಬಳಿ ಬರ್ತೀರಾ, ಹೊಸ ಹೊಸ ಪಾಯಿಂಟ್ಸ್ ಅನ್ನ ಸನ್ಮುಖದಲ್ಲಿ ಕೇಳ್ತೀರಾ. ಮನೆಗೆ ಹೋದರೆ ಏನ್ ಕೇಳಿರ್ತೀರಾ ಅದು ಹೊರಗೆ ಹೊರಟೋಗುತ್ತೆ. ಇಲ್ಲಿಂದ ಹೊರಗೆ ಹೋಗ್ತಿದ್ದಂತೆಯೇ ಜೋಳಿಗೆ ಖಾಲಿ ಆಗ್ಬಿಡತ್ತೆ, ಎಲ್ಲ ಸೋರು ಹೋಗ್ಬಿಡತ್ತೆ, ಜರಡಿ ಆಗ್ಬಿಡತ್ತೆ. ಏನ್ ಕೇಳ್ತೀರಾ ಅದರ ಬಗ್ಗೆ ಮನನ ಚಿಂತನ ಮಾಡೋದಿಲ್ಲ. ನಿಮಗೋಸ್ಕರ ಇಲ್ಲಿ ಏಕಾಂತಕ್ಕಾಗಿ ಬಹಳ ಜಾಗ ಇದೆ. ಹೊರಗಡೆ ನೋಡಿ ಎಂತೆಂಥವರೆಲ್ಲ ಇರ್ತಾರೆ, ಹೇಗೆ ಹೇಗಿರ್ತಾರೆ, ಪರಸ್ಪರದಲ್ಲಿ ಕೂನಿ ಮಾಡ್ತಿರ್ತಾರೆ, ಕೊಲೆ ಮಾಡ್ತಿರ್ತಾರೆ, ಮತ್ತೆ ಕುಡ್ದಿರ್ತಾರೆ, ಕುಡಿದು ತಿರುಗ್ತಿರ್ತಾರೆ. ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ನಿಮ್ಮ ಸಮಯ ಬಹಳ ಅಮೂಲ್ಯವಾಗಿದೆ, ನೀವು ನಿಮ್ಮ ಸಮಯವನ್ನ ವ್ಯರ್ಥವಾಗಿ ಕಳೆಯಬಾರದು. ತಮ್ಮನ್ನು ತಾವು ಶೃಂಗಾರ ಮಾಡಿಕೊಳ್ಳಲು ಬಹಳಷ್ಟು ಯುಕ್ತಿಗಳು ಸಿಗುತ್ತವೆ. ನಾನೆಲ್ಲರೂ ಉದ್ಧಾರ ಮಾಡಲು ಬಂದಿದ್ದೇನೆ, ನಾನು ಬಂದಿದ್ದೇನೆ ನಿಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡಲು ಅಂದಾಗ ಈಗ ನನ್ನನ್ನು ನೆನಪು ಮಾಡಿ, ಸಮಯವನ್ನ ವ್ಯರ್ಥ ಮಾಡಬೇಡಿ. ಕೆಲಸ ಕಾರ್ಯ ಮಾಡುತ್ತಲೂ ಸಹ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಇಷ್ಟೆಲ್ಲ ಆತ್ಮರು ಪ್ರಿಯತಮೆಯರು, ಒಬ್ಬ ಪರಂಪಿತ ಪರಮಾತ್ಮ ಪ್ರಿಯತಮನಿಗೆ. ಅವರೆಲ್ಲರೂ ಸಹ ಶಾರೀರಿಕ ಕಥೆಗಳನ್ನ ಹೇಳ್ತಾರೆ, ನೀವು ತುಂಬಾ ಕೇಳಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಅದೆಲ್ಲವನ್ನು ಮರೆಯಿರಿ. ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ನೆನಪು ಮಾಡಿದ್ದೀರಾ ಮತ್ತು ಪ್ರತಿಜ್ಞೆಯೂ ಮಾಡಿದ್ದೀರಾ, ನಾವು ನಿಮ್ಮವರಾಗುತ್ತೇವೆ ಎಂದು. ಅನೇಕ ಪ್ರಿಯತಮೆಯರಿಗೆ ಒಬ್ಬ ಪ್ರಿಯತಮ ಶಿವತಂದೆ, ಎಲ್ಲ ಆತ್ಮರಿಗೆ ಒಬ್ಬರೇ ಪ್ರಿಯತಮ ಶಿವತಂದೆ. ಭಕ್ತಿ ಮಾರ್ಗದಲ್ಲಿ ಹೇಳ್ತಾರೆ ಬ್ರಹ್ಮತತ್ವದಲ್ಲಿ ಲೀನವಾಗ್ತೀವಿ ಅಂತದೆಲ್ಲ ವ್ಯರ್ಥ ಮಾತುಗಳು. ಒಬ್ಬ ಮನುಷ್ಯನಿಗೂ ಸಹ ಮೋಕ್ಷ ಸಿಗುವುದಿಲ್ಲ. ಇದಂತೂ ಅನಾದಿ ಡ್ರಾಮಾ ಆಗಿದೆ. ಇಷ್ಟೆಲ್ಲ ಪಾತ್ರಧಾರಿಗಳಿದ್ದಾರೆ, ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಬಾಬಾ ಹೇಳ್ತಾರೆ, ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಶೃಂಗಾರವಾಗುವುದು. ಈಗ ತಾವು ಈ ರೀತಿ ತಯಾರಾಗುತ್ತಿದ್ದೀರಾ, ಸ್ಮೃತಿಯಲ್ಲಿ ಬರುತ್ತೆ ಅಲ್ವಾ? ಅನೇಕ ಬಾರಿ ನಾವು ಈ ಶೃಂಗಾರವನ್ನ ಮಾಡಿಕೊಂಡಿದ್ದೇವೆ. ಕಲ್ಪ ಕಲ್ಪವೂ ಬಾಬಾ ನೀವು ಬರುತ್ತೀರಾ, ನಾವು ನಿಮ್ಮಿಂದಲೇ ಕೇಳುತ್ತೇವೆ. ಎಷ್ಟು ಗುಹ್ಯ ಗುಹ್ಯ ಪಾಯಿಂಟ್ಸ್ ಇದೆ ಬಾಬರವರಿಂದ ಕೇಳಲಿಕ್ಕೆ. ಬಾಬಾ ಬಹಳ ಒಳ್ಳೆಯ ಯುಕ್ತಿಯನ್ನ ತಿಳಿಸ್ಕೊಡ್ತಾರೆ. ಬಲಿಹಾರಿ ಆಗ್ಬಿಡ್ತೀವಿ ಇಂತಹ ತಂದೆಗೆ. ಪ್ರಿಯತಮ ಪ್ರಿಯತಮೆಯರು ಒಂದೇ ಸಮಾನ ಇರೋದಿಲ್ಲ. ಇಲ್ಲಂತೂ ಎಲ್ಲ ಆತ್ಮಗಳಿಗೂ ಒಬ್ಬರೇ ಪ್ರಿಯತಮ ಆಗಿದ್ದಾರೆ. ಶಾರೀರಿಕವಾಗಿರುವ ಮಾತೇ ಇಲ್ಲ.
ಆದರೆ ನೀವು ಸಂಗಮ ಯುಗದಲ್ಲಿಯೇ ತಂದೆಯಿಂದ ಈ ಯುಕ್ತಿಗಳನ್ನು ಪಡೆಯುತ್ತೀರಾ. ಎಲ್ಲೇ ಹೋದರೂ ಕೂಡ ಬಲೆ ತಿನ್ನಿ, ಕುಡೀರಿ, ಸುತ್ತಾಡಿ, ಜಾಬ್ ಮಾಡಿ, ಕೆಲಸ ಕಾರ್ಯ ಮಾಡಿ, ಆದರೆ ತಮ್ಮ ಶೃಂಗಾರ ಮಾಡ್ಕೊಳ್ತಾ ಇರಿ. ಅಂದರೆ ತಂದೆಯ ನೆನಪಿನಲ್ಲಿ ಇರಿ, ಆಗ ಶೃಂಗಾರವಾಗುವುದು. ಆತ್ಮರೆಲ್ಲರೂ ಒಬ್ಬ ಪ್ರಿಯತಮ ಶಿವ ತಂದೆಗೆ ಪ್ರಿಯತಮೆಯರಾಗಿದ್ದೀರಾ ಅಂದಾಗ ಅವರನ್ನ ನೆನಪು ಮಾಡುತ್ತಾ ಇರಿ. ಕೆಲವು ಮಕ್ಕಳು ಹೇಳ್ತಾರೆ, ನಾವಂತೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನಪಲ್ಲಿರ್ತೀವಿ ಎಂದು. ಆದರೆ ಸದಾ ಯಾರೂ ನೆನಪಲ್ಲಿ ಇರೋದಿಲ್ಲ. ಬಹಳಷ್ಟು ಅಂದರೆ ಎರಡು ಗಂಟೆ, ಎರಡೂವರೆ ಗಂಟೆವರೆಗೂ ಇರಬಹುದಷ್ಟೆ. ಜಾಸ್ತಿ ಒಂದು ವೇಳೆ ಬರೆದಿದ್ದಾರೆ ಅಂತಂದರೆ ಬಾಬಾ ಒಪ್ಕೊಳ್ಳೋದಿಲ್ಲ. ಹ್ಞೂ ಜಾಸ್ತಿ ನಾವು ಇಷ್ಟು ಗಂಟೆ ಅಷ್ಟು ಗಂಟೆ ಅಂತ ಬರೆದ್ರೆ ಬಾಬಾ ಒಪ್ಪೋದಿಲ್ಲ. ಬೇರೆಯವರಿಗೆ ಸ್ಮೃತಿನೇ ಕೊಡಿಸಲ್ಲ ಅಂದರೆ ಹೇಗೆ ತಿಳ್ಕೊಳ್ಳೋದು ನೀವು ನೆನಪಲ್ಲಿದ್ರಿ ಅಂತ? ನೀವು ನೆನಪಲ್ಲಿದ್ದೀರಾ ಅಂದರೆ ಬೇರೆಯವರಿಗೆ ನೆನಪು ಮಾಡಿಸ್ಬೇಕು. ಏನು ಇದೇನು ಕಷ್ಟದ ಮಾತೇನು? ಏನಾದರೂ ಖರ್ಚಿದೆಯಾ ಇದರಲ್ಲಿ? ಏನೂ ಇಲ್ಲ, ಅಷ್ಟೇ. ಬಾಬರವರನ್ನ ನೆನಪು ಮಾಡ್ತಾ ಇರಿ, ತಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತಾ ಇರತ್ತೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಪತಿತರ್ಯಾರೂ ಶಾಂತಿಧಾಮ ಸುಖಧಾಮದಲ್ಲಿ ಹೋಗಲು ಆಗುವುದಿಲ್ಲ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಸಹೋದರರೆಂದು ತಿಳಿದುಕೊಳ್ಳಿ. ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಈಗ ಪೂರ್ತಿಯಾಗಿದೆ. ಇದು ಹಳೆಯ ಶರೀರ ಬಿಡಬೇಕಾಗಿದೆ. ಡ್ರಾಮಾ ನೋಡಿ ಹೇಗೆ ತಯಾರಾಗಿದೆ. ತಾವು ತಿಳಿದುಕೊಂಡಿದ್ದೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರ. ಪ್ರಪಂಚದಲ್ಲಿ ಯಾರೂ ಏನು ತಿಳಿದುಕೊಂಡಿಲ್ಲ ಅಂದರೆ ಆತ್ಮ ಪರಮಾತ್ಮನ ಬಗ್ಗೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾವು ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇವೆಯಾ? ಶೃಂಗಾರ ಚೆನ್ನಾಗಾಗ್ತಾ ಇದೆಯಾ? ಒಂದು ವೇಳೆ ಶ್ರೀಮತದಂತೆ ನಡೀತಾ ಇದ್ರೆ ಶೃಂಗಾರವು ಚೆನ್ನಾಗಾಗತ್ತೆ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಉಲ್ಟಾ ಮಾತುಗಳನ್ನು ಹೇಳಿ ಅಥವಾ ಕೇಳಿ ತಮ್ಮ ಶೃಂಗಾರವನ್ನು ಕೂಡ ಕೆಲವರು ಕೆಡಿಸ್ಕೊಂಡ್ಬಿಡ್ತಾರೆ, ಬೇರೆಯವರ ಶೃಂಗಾರವನ್ನು ಕೆಡಿಸ್ತಾರೆ. ತಾವು ಮಕ್ಕಳು ಇದೇ ಗೂಂಗಿನಲ್ಲಿ ಇರಬೇಕು. ನಾವಿಂತಹ ಶೃಂಗಾರಧಾರಿಗಳು ಹೇಗಾಗೋದು? ಬಾಕಿ ಏನೋ ಇದೆ ಅದು ಸರಿ ಇದೆ. ಕೇವಲ ಹೊಟ್ಟೆಗಾಗಿ ರೊಟ್ಟಿ ಅಂತೂ ಆರಾಮಾಗಿ ಸಿಗತ್ತೆ. ವಾಸ್ತವದಲ್ಲಿ ಹೊಟ್ಟೆ ಜಾಸ್ತಿ ಕೇಳೋದಿಲ್ಲ, ಜಾಸ್ತಿ ತಿನ್ಬೇಕಂತ ಹೇಳಲ್ಲ. ಬಲಿ ನೀವು ಸನ್ಯಾಸಿಗಳು, ಆದರೆ ರಾಜಯೋಗಿಗಳು. ಬಹಳ ಶ್ರೇಷ್ಠನೂ ಅಲ್ಲ, ಬಹಳ ನೀಚನೂ ಅಲ್ಲ. ಹ್ಞೂ ಹಾಗಂದ್ಬಿಟ್ಟು ತುಂಬ ರಿಮ್ಜಿಮ್, ತುಂಬ ಆಲಿಶಾನೂ ಅಲ್ಲ, ತುಂಬ ಬಡವರು ಇದ್ದೀವಪ್ಪ, ಅಯ್ಯೋ ನಮ್ಮ ಹತ್ರ ಏನೂ ಇಲ್ಲಪ್ಪ ಆ ರೀತಿನೂ ಅಲ್ಲ. ಸನ್ಯಾಸಿಗಳು ಆಗಿರಬೇಕು, ರಾಜರಾಗಿ, ರಾಜ ಋಷಿಗಳು ಅಂತಾರೆ ಬಾಬಾ. ಬಲೆ ತಿನ್ನಿ, ಆದರೆ ಜಾಸ್ತಿ ಮೋಹ ಲಾಲಚ್ಚಿರಬಾರ್ದು ಅಂತಾರೆ ಬಾಬಾ. ಅಭ್ಯಾಸವಾಗ್ಬಿಡಬಾರ್ದು, ಇದೇ ಇರಬೇಕು ಅದೇ ಇರಬೇಕು ಅಂತ ಆಗಬಾರ್ದು.
ಅನ್ಯರಿಗೂ ಕೂಡ ನೆನಪು ಮಾಡಿಸಿ. ಶಿವ ತಂದೆಯ ನೆನಪಿದೆಯಾ? ಆಸ್ತಿಯ ನೆನಪಿದೆಯಾ? ವಿಶ್ವದ ರಾಜ್ಯಭಾಗ್ಯದ ಶೃಂಗಾರ ನೆನಪಿದೆಯಾ? ವಿಚಾರ ಮಾಡಿ. ಇಲ್ಲಿ ಕುಳಿತು ಕುಳಿತುಕೊಂಡೆ ನಿಮ್ಗೆ ಎಷ್ಟು ಸಂಪಾದನೆ ಆಗ್ತಿದೆ, ಏನ್ ಸಂಪಾದನೆ ಮಾಡ್ಕೊಳ್ತಿದ್ದೀರಾ? ಈ ಸಂಪಾದನೆಯಿಂದ ಅಪಾರ ಸುಖ ಸಿಗುವುದು. ಕೇವಲ ನೆನಪಿನ ಯಾತ್ರೆಯಿಂದ ಆಗತ್ತೆ, ಬೇರೆ ಯಾವುದು ಕಷ್ಟ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ಪೆಟ್ಟು ತಿಂತಾರೆ. ಈಗ ತಂದೆ ಬಂದಿದ್ದರೆ ಶೃಂಗಾರ ಮಾಡಲು ಅಂದಾಗ ಇದನ್ನ ಒಳ್ಳೆಯ ರೀತಿ ವಿಚಾರ ಮಾಡಿ, ಮರೆಯಬೇಡಿ. ಮಾಯೆ ಮರೆಸತ್ತೆ, ಮತ್ತೆ ಸಮಯವನ್ನು ವೇಸ್ಟ್ ಮಾಡುತ್ತೀರಾ. ನಿಮ್ಮದಂತೂ ಬಹಳ ಅಮೂಲ್ಯವಾದ ಸಮಯವಾಗಿದೆ. ವಿದ್ಯಾಭ್ಯಾಸದ ಪರಿಶ್ರಮದಿಂದ ಮನುಷ್ಯರು ಏನಿದ್ದವರೇನಾಗ್ತಾರೆ. ಬಾಬಾ ತಮ್ಗೆ ಬೇರೆ ಯಾವುದೂ ಕಷ್ಟವನ್ನ ಕೊಡುವುದಿಲ್ಲ. ಕೇವಲ ಹೇಳ್ತಾರೆ, ಮಕ್ಕಳೇ ನನ್ನನ್ನ ನೆನಪು ಮಾಡಿ. ಯಾವುದೇ ಪುಸ್ತಕವನ್ನ ತೆಗೆದುಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಬಾಬಾ ಯಾವುದೇ ಬುಕ್ಕನ್ನ ಇಟ್ಕೊಂಡಿದ್ದಾರೆ ಏನು? ತಂದೆ ಹೇಳುತ್ತಾರೆ, ನಾನ್ ಬಂದು ಈ ಪ್ರಜಾಪಿತ ಬ್ರಹ್ಮರವರ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಳ್ತೇನೆ. ಪ್ರಜಾಪಿತ ಇದಾರಲ್ವಾ, ಇಷ್ಟೊಂದು ಜನ ಕುಕವಂಶಾವಳಿಯರು ಪ್ರಜೆಗಳು ಹೇಗಾಗ್ತಾರೆ? ಮಕ್ಕಳು ದತ್ತು ಆಗ್ತೀರಾ, ಆಸ್ತಿ ತಂದೆಯಿಂದ ಸಿಗತ್ತೆ. ತಂದೆ ಬ್ರಹ್ಮರವರ ಮೂಲಕ ದತ್ತು ಮಾಡಿಕೊಳ್ತಾರೆ. ಅದಕ್ಕಾಗಿ ತಂದೆಗೆ ಮಾತಾ ಪಿತಾ ಅಂತ ಹೇಳಲಾಗತ್ತೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ತಂದೆ ಬರುವುದು ಬಹಳ ಅಕ್ಯುರೇಟ್ ಆಗಿದೆ. ಅಕ್ಯುರೇಟ್ ಸಮಯಕ್ಕೆ ಬರ್ತಾರೆ, ಅಕ್ಯುರೇಟ್ ಸಮಯಕ್ಕೆ ಹೋಗ್ತಾರೆ. ಪ್ರಪಂಚದ ಬದಲಿ ಆಗ್ಲೇಬೇಕಾಗಿದೆ ಪರಿವರ್ತನೆ. ಈಗ ತಂದೆ ತಾವು ಮಕ್ಕಳಿಗೆ ಎಷ್ಟು ಬುದ್ಧಿಯನ್ನ ಕೊಟ್ಟಿದ್ದಾರೆ. ತಂದೆಯ ಮತದಂತೆ ನಡೆಯಬೇಕು. ಯಾರು ವಿದ್ಯಾರ್ಥಿಗಳು ಓದ್ತಾರೆ ಅವರ ಬುದ್ಧಿಯಲ್ಲಿ ಇದೆಲ್ಲ ಚಿಂತನೆ ನಡೆಯುತ್ತೆ. ತಾವು ಸಹ ಈ ಸಂಸ್ಕಾರವನ್ನ ತೆಗೆದುಕೊಂಡು ಹೋಗುತ್ತೀರಾ. ಹೇಗೆ ತಂದೆಯಲ್ಲಿ ಸಂಸ್ಕಾರವಿದೆ, ಹಾಗೆ ತಾವು ಆತ್ಮಗಳಲ್ಲಿಯೂ ಕೂಡ ಈ ಸಂಸ್ಕಾರ ತುಂಬುತ್ತೆ. ಮತ್ತೆ ಯಾವಾಗ ಇಲ್ಲಿ ಬರ್ತೀರಾ ಆಗ ಅದೇ ಪಾತ್ರ ರಿಪೀಟ್ ಆಗತ್ತೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಬರ್ತೀರಾ. ತಮ್ಮ ಹೃದಯದಿಂದ ತಾವು ಕೇಳ್ಕೊಳ್ಳಿ, ನಾನು ಎಷ್ಟು ಪುರುಷಾರ್ಥ ಮಾಡ್ತಾ ಇದ್ದೀನಿ, ನನ್ನನ್ನು ನಾನು ಶೃಂಗಾರ ಮಾಡಿಕೊಳ್ಳಲು ಎಲ್ಲಿಯೂ ಸಹ ಸಮಯವನ್ನ ವ್ಯರ್ಥ ಮಾಡ್ತಾ ಇಲ್ವಾ? ತಂದೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ವ್ಯರ್ಥ ಮಾತುಗಳಲ್ಲಿ ಎಲ್ಲಿಯೂ ಕೂಡ ತಮ್ಮ ಸಮಯವನ್ನ ಕಳೆಯಬಾರದು. ತಂದೆಯ ಶ್ರೀಮತ ನೆನಪಿಟ್ಟುಕೊಳ್ಳಿ, ಮನುಷ್ಯರ ಮತದಂತೆ ನಡೆಯಬೇಡಿ. ತಮಗೆ ಇದು ಗೊತ್ತೇ ಇಲ್ಲ, ನಾವು ಹಳೆಯ ಪ್ರಪಂಚದಲ್ಲಿದ್ದೇವೆ ಎಂದು ಗೊತ್ತಿರಲಿಲ್ಲ ಮೊದಲು. ತಂದೆ ತಿಳಿಸ್ಕೊಡ್ತಾರೆ, ನೀವೇನಾಗಿದ್ರಿ, ಈ ಹಳೆಯ ಪ್ರಪಂಚದಲ್ಲಿ ಎಷ್ಟು ಅಪಾರವಾದ ದುಃಖವಿದೆ. ಇದು ಸಹ ಡ್ರಾಮಾನುಸಾರವಾಗಿ ಪಾತ್ರ ಸಿಕ್ಕಿದೆ. ಡ್ರಾಮಾನುಸಾರವಾಗಿ ಅನೇಕ ಅನೇಕ ವಿಘ್ನಗಳು ಬೀಳತ್ತೆ. ತಂದೆ ಹೇಳುತ್ತಾರೆ, ಮಕ್ಕಳೇ ಇದು ಜ್ಞಾನ ಮತ್ತು ಭಕ್ತಿಯ ಆಟವಾಗಿದೆ. Wonderful drama. ಇಷ್ಟು ಚಿಕ್ಕ ಆತ್ಮನಲ್ಲಿ ಪೂರ್ತಿ ಪಾತ್ರ ಅವಿನಾಶಿಯಾಗಿ ತುಂಬಿದೆ. ಅದನ್ನ ಆತ್ಮ ಅಭಿನಯಿಸುತ್ತೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅನ್ಯ ಎಲ್ಲ ಮಾತುಗಳನ್ನು ಬಿಟ್ಟು ಇದೇ ಗೂಂಗಿನಲ್ಲಿ ಇರಬೇಕು. ನಾವು ಲಕ್ಷ್ಮೀನಾರಾಯಣರಂತೆ ಶೃಂಗರಿತರು ಹೇಗಾಗುವುದು? ಎರಡನೇ ಪಾಯಿಂಟು, ತಮ್ಮ ಜೊತೆ ತಾವೇ ಕೇಳಿಕೊಳ್ಳಬೇಕು. ಫಸ್ಟ್ ಪಾಯಿಂಟು, ನಾವು ಶ್ರೀಮತದಂತೆ ನಡೆದು ಮನ್ಮನಾಭವದ ಬೀಗದ ಕೈಯಿಂದ ತಮ್ಮ ಶೃಂಗಾರವನ್ನ ಚೆನ್ನಾಗಿ ಮಾಡಿಕೊಳ್ಳುತ್ತಿದ್ದೇವೆಯೇ? ಎರಡನೇದು, ಉಲ್ಟಾ ಸುಲ್ಟಾ ಮಾತುಗಳನ್ನು ಕೇಳಿ ಅಥವಾ ಹೇಳಿ ಶೃಂಗಾರವನ್ನ ಕೆಡಿಸಿಕೊಳ್ಳುತ್ತಿಲ್ಲವೇ? ಮೂರನೇದು, ಪರಸ್ಪರದಲ್ಲಿ ಪ್ರೇಮದಿಂದ ಇರ್ತೀವ? ತಮ್ಮ ಅಮೂಲ್ಯವಾದ ಸಮಯವನ್ನ ಎಲ್ಲಿಯೂ ವ್ಯರ್ಥವಾಗಿ ಕಳೆಯುತ್ತಿಲ್ಲವ? ನಾಲ್ಕನೇದು, ದೈವಿ ಸ್ವಭಾವವನ್ನ ಧಾರಣೆ ಮಾಡಿಕೊಂಡಿದ್ದೇವೆಯಾ? ವರದಾನ, ವ್ಯರ್ಥ ಸಂಕಲ್ಪಗಳ ಕಾರಣವನ್ನ ತಿಳಿದು ಅವನ್ನು ಸಮಾಪ್ತಿ ಮಾಡುವಂತಹ ಸಮಾಧಾನ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ವ್ಯರ್ಥ ಸಂಕಲ್ಪಗಳು ಉತ್ಪನ್ನವಾಗಲು ಮುಖ್ಯವಾಗಿ ಎರಡು ಕಾರಣ ಇದೆ. ಒಂದು ಅಭಿಮಾನ ಮತ್ತು ಎರಡನೆಯದು ಅಪಮಾನ. ನನಗ್ಯಾಕೆ ಕಡಿಮೆ, ನನಗೂ ಈ ಪದವಿ ಸಿಗಬೇಕಲ್ವಾ, ನನಗೂ ಅಷ್ಟು ಗೌರವ ಸಿಗಬೇಕಲ್ವಾ, ನನ್ನನ್ನು ಮುಂದೆ ಇಡಬೇಕಲ್ವಾ, ನನ್ನ ಹೆಸರು ಬರಬೇಕಲ್ವಾ, ಹ್ಮ್ ಇದೆಲ್ಲ ಬಂದ್ಬಿಡತ್ತೆ ಇದರಲ್ಲಿ. ಅಥವಾ ನನ್ನ ಅಪಮಾನ ಅಂತ ತಿಳ್ಕೊಳ್ತಾರೆ, ಹ್ಮ್ ನನ್ಗೆ ಯಾಕೆ ಅವ್ರು ಈ ರೀತಿ ಅಂದ್ರು, ಹಾಗೆ ಆ ರೀತಿ ಅಂದ್ರು. ಅಭಿಮಾನ ಅಥವಾ ಅಪಮಾನ. ಮತ್ತೆ ಅಭಿಮಾನದಲ್ಲಿ ಬರ್ತಾರೆ, ಹೆಸರಲ್ಲಿ ಮಾನ್ ಶಾನ್, ಹ್ಮ್ ಮುಂದುವರಿಯೋದರಲ್ಲಿ, ಸೇವೆ ಮಾಡುವುದರಲ್ಲಿ ನನಗೆ ಬೇಕು, ನನಗೆ ಗೌರವ ಸಿಗಬೇಕು, ನನಗೆ ಸ್ಥಾನ ಸಿಗಬೇಕು, ನನಗೆ ಅವಕಾಶ ಸಿಗಬೇಕು ಅಂತ ಅಭಿಮಾನ ಮತ್ತು ಅಪಮಾನದ ಅನುಭವ ಮಾಡುವುದೇ ವ್ಯರ್ಥ ಸಂಕಲ್ಪಗಳಿಗೆ ಕಾರಣ. ಈ ಕಾರಣವನ್ನು ತಿಳಿದು ನಿವಾರಣೆ ಮಾಡಿಕೊಳ್ಳುವುದೇ ಸಮಾಧಾನ ಸ್ವರೂಪರು ಆಗುವುದಾಗಿದೆ. ಸ್ಲೋಗನ್: ಶಾಂತಿಯ ಶಕ್ತಿಯ ಮೂಲಕ ಮಧುರ ಮನೆಯ ಯಾತ್ರೆ ಮಾಡುವುದು ಬಹಳ ಸಹಜ. ಓಂ ಶಾಂತಿ.